Welcome to News Insights Digital.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 24-29ರ ಅವಧಿಯ 5 ವರ್ಷಕ್ಕೆ ಚುನಾವಣೆ ನಡೀತು. ಕಳೆದ 3 ತಿಂಗಳಿಂದ ತಾಲೂಕು, ಜಿಲ್ಲೆ, ರಾಜ್ಯದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭ ಆಗಿತ್ತು. ವಿಶೇಷವಾಗಿ ಇವತ್ತೇನು ರಾಜ್ಯಾಧ್ಯಕ್ಷ ಚುನಾವಣೆ ಇವತ್ತು ನಡೀತು. ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಬೇಕು ಅನ್ನುವಂಥದ್ದು ಹಂತದಲ್ಲಿ ನವಮನ್ವಂತರದ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನು ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನನಗೆ 507 ಮತಗಳನ್ನು ನೀಡಿದ್ದಾರೆ. ನನ್ನ ಪ್ರತಿಸ್ಪರ್ಧಿಯವರಿಗೆ 442 ಮತಗಳನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ಕೂಡ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಸಾಕಷ್ಟು ಸವಾಲುಗಳು ಮತ್ತು ಸರ್ಕಾರದ ನಡುವೆ ಸಂದರ್ಭಾನುಸಾರ ಬೇಡಿಕೆಗಳನ್ನ ಈಡೇರಿಸುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸಾಹಿತ್ಯ ಪರಿಷತ್ ಆಗಿದೆ, ಇದು ಕೂಡ ಅದೇ ರೀತಿಯಲ್ಲಿ. ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ. ಮೊದಲನೇದಾಗಿ 507 ಮತವನ್ನು ಕೊಟ್ಟಿರುವಂಥ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿಗಳು, ಸೆಕ್ರೆಟರೀಸ್ಗಳು, ಹಾಗೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು, ಯೋಜನಾ ಶಾಖೆಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯೊಂದಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದ್ರ ಜೊತೆ ಇನ್ನೂ ಕೂಡ ಸಾಕಷ್ಟು ನಮ್ಗೆ ಯೋಚನೆಗಳಿತ್ತು. ಹಾಗೆ ನಮ್ಮ ಖಜಾಂಚಿಯವರ ಸ್ಥಾನಕ್ಕೆ ಕೂಡ ಹತ್ತಿರದ ಅಂತರದಲ್ಲಿ ನಮ್ಮ ತಂಡದಿಂದ ಒಬ್ಬರು ಅಭ್ಯರ್ಥಿಗಳು ಕೂಡ ಪರಾಜಿತರಾಗಿದ್ದಾರೆ. ಸೊ ಎನಿವೇ, ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿರುವಂಥ ಕಾರಣಕ್ಕಾಗಿ ನಮಗೆ ಮತ್ತೊಂದು ಬಾರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತಿನ ಒತ್ತಡಗಳು, ಇವತ್ತಿನ ಆಮಿಷಗಳು, ಇವತ್ತಿನ ವ್ಯವಸ್ಥೆಗಳ ನಡುವೆ ಗೆಲ್ಲೋದೇ ಕಷ್ಟ ಇತ್ತು ನಮಗೆ. ನಮಗೆಲ್ಲ ಆ ಥರದ ತಂತ್ರಗಾರಿಕೆ ನೈಪುಣ್ಯತೆ ಇಲ್ಲ.
ಆ ನೈಪುಣ್ಯತೆಗಳನ್ನು ನಮ್ಮ ಸೇವೆ ಸರ್ವಿಸನ್ನು ಮೀರಿ ಅದು ಕೂಡ ಕೆಲಸ ಮಾಡಿರೋದೆಲ್ಲ ಒಂದು ಕಡೆ ನಮಗೆ ಕೂಡ ಬೇಸರವನ್ನು ತಂದಿದೆ. ಸೊ ನೀವೇ ಸಂಘಟನೆಗೆ ಈ ರೀತಿಯ ಒತ್ತಡಗಳು, ಆಮಿಷಗಳು ಬರುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಸೊ ನೀವೇ ಗೆಲ್ಲಬೇಕಾದ್ರೆ ಯಾರ್ಯಾರು ಯಾವ್ಯಾವ ಮಾರ್ಗ ಹಿಡಿತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಆ ಮಾರ್ಗಗಳಿಗೆ ಬರುವಂಥ ದಿನಗಳಲ್ಲಿ ಇನ್ನಷ್ಟು ಕೂಡ ಸುಧಾರಣೆಗಳನ್ನು ತರುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಸೊ ಖಂಡಿತ ಆ ಕೆಲಸವನ್ನು ಮಾಡ್ತೇವೆ. ಮತ್ತು ಸರ್ಕಾರದ ಮುಂದೆ ಸಾಕಷ್ಟು 3 ಡಿಮ್ಯಾಂಡ್ಗಳಿದೆ. NPSನ OPS ಮಾಡಬೇಕು, 2025ಕ್ಕೆ ತೀರ್ಮಾನ ಮಾಡಿದ್ದೇವೆ. ಸೊ NPSನ OPS ಮಾಡೋ ವರ್ಷ ಅಂತೇಳಿ ಈಗಾಗಲೇ ನಾವು ಘೋಷಣೆಯನ್ನು ಮಾಡಿ ಚುನಾವಣೆಗೆ ನಿಂತಿದ್ವಿ. ಅದರಿಂದ ಏನು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ. ಸೊ ಸರ್ಕಾರ ಕಮಿಟಿ ಮಾಡಿದೆ, ಅದನ್ನು ಬೇಗ ರಿಪೋರ್ಟ್ ತರಿಸ್ಕೊಂಡು ಮಾಡೋ ಕೆಲಸವನ್ನು ಮಾಡ್ತೇವೆ. Second thing is L scheme, ಅದು ಕೂಡ ಹತ್ರ ಬಂದಿದೆ. ಜನವರಿಗೆ ಲಾಂಚ್ ಮಾಡ್ತೇವೆ ಅಂತಿದ್ರೆ ಮುಂದಿನ ತಿಂಗಳಿಂದ ಅದ್ರ ಬಗ್ಗೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ. ಹಾಗೆಯೇ ಕೇಂದ್ರ ಮಾದರಿ ವೇತನದ ಬಗ್ಗೆ ಕೂಡ ನಾವು ಹೇಳಿದ್ವಿ, 26 ಆದಮೇಲೆ ಅದು ಕೂಡ ಆಗಬೇಕಾಗ್ತದೆ. ಸೊ ಈಗೆಲ್ಲ ನಮ್ಮ ಮುಂದೆ ಇಷ್ಟು ಸಂಗತಿಗಳು ನಮ್ಮ ಮುಂದೆ ಇದೆ. ಸೊ ಖಂಡಿತ ನಾವೇನು ನಮ್ಮ ನೌಕರ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಅದು ಈಡೇರಿಸ್ತೇವೆ, ಅದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮತವನ್ನು ಮಾಡಿರುವಂಥ, ಮತದಾನವನ್ನು ಮಾಡಿರುವಂಥ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಚುನಾವಣಾಧಿಕಾರಿಗಳು ಕೂಡ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಅವ್ರಿಗೆ ಕೂಡ ಹನುಮನರಸಯ್ಯ ಚುನಾವಣಾಧಿಕಾರಿಗಳು ಹಾಗೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸ್ತೇನೆ. ಮತ್ತೊಮ್ಮೆ ಯಾರ್ಯಾರು ಈ ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ನಾನು MA Asif ಅಂತೇಳಿ ಬಳ್ಳಾರಿ ಜಿಲ್ಲಾಧ್ಯಕ್ಷ, ಸರ್ಕಾರಿ ನೌಕರ ಸಂಘ ಬಳ್ಳಾರಿ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ಈ ಸಲ 2025-29 ಸಾಲಿನ ರಾಜ್ಯಾಧ್ಯಕ್ಷ ಹಾಗೂ ಖಜಾಂಚಿ ಎಲೆಕ್ಷನ್ಗಳು ನಡೆದಿದ್ದು, ಈ ದಿನ ನಮ್ಮ CS ಷಡಾಕ್ಷರಿ ಸರ್ ಅವರು ಜಯಭೇರಿ ಆಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಜಿಲ್ಲೆಗಳ ಸಪೋರ್ಟ್ ಇತ್ತು. ಆಮೇಲೆ ಅವರು ಹಿಂದಿನ ಅವಧಿಯಲ್ಲಿ ಒಂದು 5 ವರ್ಷ ಅವಧಿಯಲ್ಲಿ ಏನು ಅವ್ರ ಕೆಲಸ ಕಾರ್ಯಗಳು ಮಾಡಿದ್ದಾರೆ, 25 ಆದೇಶಗಳು, ಹಾಗೆಯೇ NPS ಬಗ್ಗೆ ಆಗಲಿ, 7ನೇ ವೇತನ ಆಗಲಿ, ಹಾಗೆಯೇ ಈ ಕಟ್ಟಡ ಆಗಲಿ, ನಮ್ಮ ಸರ್ಕಾರಿ ನೌಕರ ಸಂಘ ಬೆಂಗಳೂರು ಕಟ್ಟಡ ಏನಿದೆ ಅದು ಆಗಲಿ, ಎಲ್ಲದನ್ನು ಅವರು ಅಚ್ಚುಕಟ್ಟಲ್ಲಿ ಮಾಡ್ಕೊಂಡ್ಬಂದರು. ಅದಕ್ಕೆ ಉತ್ತರ ಇವತ್ತು ಎಲ್ಲ ಸರ್ಕಾರಿ ನೌಕರರು ಇವತ್ತು ಕೊಟ್ಟಿದ್ದಾರೆ ಉತ್ತರ ಅವರಿಗೆ. ಮುಂದಿನ ದಿನಗಳಲ್ಲಿ ಅವರು ಹೀಗೆ ಒಳ್ಳೆ ಕೆಲಸ ಮಾಡಲಿ ಅಂದ್ಬಿಟ್ಟು ನಮ್ಮ ಆಸೆ ಇದೆ.
ಏನೇನು ಆಗಿ ಮುಂದಿನ ಏನು ಕೆಲಸಗಳಾಗ್ತದೆ?
ಭಾಳಷ್ಟು ಮೊದಲನೇ ಆಗುತ್ತೆ ಈಗ ಫಸ್ಟ್. ಆಮೇಲೆ ಎಲ್ಲ ಜಿಲ್ಲೆಗಳ ತಾಲೂಕುಗಳಲ್ಲಿ ಕಟ್ಟಡಗಳು ಇದನ್ನೆಲ್ಲ ಅವ್ರು ಇಟ್ಕೊಂಡಿದ್ದಾರೆ. ಹಾಗೆಯೇ ಇವತ್ತು ನಾನು ಏನು ಬಳ್ಳಾರಿ ಜಿಲ್ಲೆಯಿಂದ ಆರಿಸಿದ್ದೀನಿ. ನಾನೊಬ್ಬ ಮೈನಾರಿಟಿ ಅಂದ್ಬಿಟ್ಟು ನಾನು 104 ವರ್ಷ ಹಿಸ್ಟ್ರಿ ಇದೆ. ಮೈನಾರಿಟಿ ಅಂತ ಆರಿಸಿಲ್ಲ, ಅಲ್ಲಿ ಹ್ಯುಮ್ಯಾನಿಟಿ ಬೇಸಲ್ಲಿ ಆರಿಸಿದ್ದಾರೆ. ಹಾಗೆಯೇ ನಾವೆಲ್ಲ ಮೈನಾರಿಟಿ ಎಲ್ಲ ಕ್ಯಾಸ್ಟ್ ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ. ಯಾಕಂದ್ರೆ ಒಳ್ಳೆ ಕೆಲಸಗಳು ಮಾಡ್ತಾರೆ, ಮುಂದಿನ ದಿನಗಳು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡು ನಾವು ಈ ದಿನ ನಾನು ಭರವಸೆ ಕೊಡ್ತೀನಿ.
Okay sir.
ಏನು ನಿಮ್ಮ ಹೆಸರು, ಎಲ್ಲಿಂದ ಬಂದಿರಾ?
ನಾನು MA Asif ಅಂತೇಳಿ, ಬಳ್ಳಾರಿ ಜಿಲ್ಲಾ ಸರ್ಕಾರಿ ನೌಕರ ಸಂಘ ಬಳ್ಳಾರಿ ಜಿಲ್ಲಾಧ್ಯಕ್ಷ ಸರ್.
Okay sir.
पकड़ो जो ಬೇಕು.
6 ತಿಂಗಳ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿರುತ್ತಾರೆ. ದೇಶದಲ್ಲಿ ಮೊಟ್ಟ ಮೊದಲನೇದು ಸರ್ಕಾರಿ ನೌಕರರ ದಿನಾಚರಣೆ ಯಾವುದಾದ್ರೂ ರಾಜ್ಯದಲ್ಲಿದ್ದರೆ ಅದು ನಮ್ಮ ಕರ್ನಾಟಕದಲ್ಲಿ ಏಪ್ರಿಲ್ 21ರಂದು ಹೇಳಬಯಸುತ್ತೇನೆ.
ಏನು ಮುಂದೆ ಏನು ಕೆಲಸಗಳಾಗಬೇಕಾಗಿದೆ?
ಮುಂದೆ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮುಂದಿನ ಅವರ ಉದ್ದೇಶ 2025ಕ್ಕೆ NPS ಹೋಗಲಾಡಿಸಿ OPS ತರುವುದು ಅವರ ಮುಖ್ಯ ಉದ್ದೇಶ. ತದನಂತರ 2026ರಲ್ಲಿ ಕೇಂದ್ರ ಮಾದರಿ ವೇತನ ಹಾಗೂ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ 3 ಮುಖ್ಯ ಉದ್ದೇಶಗಳಿರುತ್ತವೆ ಸರ್.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಕುಮಾರ್ ನಿರೇಟಿ ಅಂತ.
ಯಾವೂರಿಂದ?
ಗುರುಮಿಟ್ಕಲ್ ತಾಲೂಕು ಸರ್ಕಾರಿ ನೌಕರ ಸಂಘದ ಯಾದಗಿರಿ ಡಿಸ್ಟಿಕ್.
ನಮ್ಮ CS ಷಡಾಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಇದ್ದೀವಿ. ಈ ದಿವಸ ನಿಜವಾಗ್ಲೂ ಕೂಡ ವಿಜೃಂಭಣೆ ದಿವಸ ಆಗಿದೆ. ನಮ್ಮ ನಿಮ್ಮ ಒಂದು ಗೆಲುವು ಷಡಾಕ್ಷರಿಯವರ ಗೆಲುವು ಅಂತೇಳಿ ಮೊಟ್ಟ ಮೊದಲನೇದಾಗಿ ನಾವು ತಮಗೆಲ್ಲ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮಗೆ ಮುಂದಿರುವಂಥ ಒಂದು ಸವಾಲುಗಳು ನಮ್ಮ NPS ತೊಲಗಿ OPS ಮಾಡುವಂಥದ್ದು ಇಡೀ ರಾಜ್ಯ ಸರ್ಕಾರಿ ನೌಕರರ ಕುಟುಂಬ ಒಂದು ವರ್ಗದ ಅಳಲು. ಆದ್ದರಿಂದ ನಮ್ಮ ಒಂದು ಪ್ರಣಾಳಿಕೆಯಲ್ಲಿ NPS ತೊಲಗಿ OPS ಅನ್ನು ಜಾರಿ ಮಾಡುವಂಥ ಒಂದು ನಮಗೆ ಅಂಶ ಇದೆ. ಮತ್ತು ನಗದು ರಹಿತ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಏನಿದೆ ಅತ್ಯಂತ ನೌಕರ ವರ್ಗಕ್ಕೆ ಅತಿ ಶೀಘ್ರದಲ್ಲಿ ಮಾಡಬೇಕು. ಸರ್ಕಾರ ನಿಜವಾಗ್ಲೂ ಕೂಡ ನಮಗೆ ಬರೀ ಕಣ್ಣು ಒರೆಸುವಂಥ ತಂತ್ರ ಮಾಡ್ತಾ ಇದೆ. ನಾವು ವಿಜಯನಗರ ಜಿಲ್ಲೆಯಿಂದ ಸಮಸ್ತ ನೌಕರರ ಪರವಾಗಿ ಸರ್ಕಾರಕ್ಕೆ ಕೂಡ ಈ ಸಮಯದಲ್ಲಿ ನಾವು ಗಮನ ಸೆಳ್ತೀವಿ. ಮೊಟ್ಟ ಮೊದಲನೇದಾಗಿ ನಗದು ರಹಿತ ಒಂದು ನಮಗೇನು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗಬೇಕು, ಮೊದಲು ದೊರಕಿಸ್ಬೇಕಂತೇಳಿ ತಮ್ಮ ಮೂಲಕ, ತಮ್ಮ ವಾಹಿನಿ ಮೂಲಕ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಕೇಂದ್ರ ಮಾದರಿ ವೇತನ ನಮ್ಮ ಪ್ರಣಾಳಿಕೆಯಲ್ಲಿದೆ. ಕೇಂದ್ರ ಮಾದರಿ ಒಂದು ವೇತನವನ್ನು ಅತಿ ಶೀಘ್ರದಲ್ಲಿ ಕೂಡ ಸರ್ಕಾರ ಕೂಡ ನಮಗೆ ನೀಡುತ್ತಂತ ಭರವಸೆ ಇದೆ. ಮತ್ತು ಈ ಒಂದು ನೌಕರರ ಗೆಲುವು ಷಡಾಕ್ಷರರ ಗೆಲುವು ಮತ್ತು ಒಂದು ಕುಟುಂಬದ ವರ್ಗದ ಗೆಲುವು ಅಂತ ಹೇಳೋಕ್ಕೆ ನಾನು ಇಚ್ಛಿಸ್ತೀನಿ. ಇದು ಸರ್ಕಾರಿ ನೌಕರರ ಹಿತ ಕಾಪಾಡುವಂತಹ ಸಂಘಟನೆ, 104 ವರ್ಷಗಳ ಇತಿಹಾಸ ಇದೆ. ಇದು ಷಡಾಕ್ಷರಿ ಇವತ್ತೇನಾದರೂ ಎರಡನೇ ಬಾರಿ ಗೆದ್ದಿದ್ದಾರೆ ಅಂದರೆ ಅವರು 2018ರಿಂದ 24ರವರೆಗೆ ಏನು ಸೇವೆ ಸಲ್ಲಿಸಿದ್ದಾರೆ, ಆ ಸೇವೆಗೆ ತಕ್ಕ ಪ್ರತಿಫಲ ಅಂತೇಳಿ ಈ ಸಮಯದಲ್ಲಿ ನಾನು ಸಂತೋಷವಾಗಿ ಹೇಳ್ತೇನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಾನು ವಿಜಯನಗರ ಜಿಲ್ಲಾಧ್ಯಕ್ಷ ಜಿ ಮಲ್ಲಿಕಾರ್ಜುನ ಗೌಡ, ವಿಜಯನಗರ ಜಿಲ್ಲೆ ಸರ್.
ಕಮಿಟಿ ತಾಲೂಕಾ ಅಧ್ಯಕ್ಷ. ಇವತ್ತು ಮಾನ್ಯ CS Shadakshari ಅವರ ಗೆಲುವು ಅಂದರೆ ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೆಲುವು. ಯಾಕಪ್ಪ ಅಂತಂದ್ರೆ ಈ ಚುನಾವಣೆಯಲ್ಲಿ ಎಂದೆಂದೂ ನಡೆಯದೇ ಇರತಕ್ಕಂಥ ಹಣಬಲ, ತೋಳ್ಬಲ, ರಾಜಕೀಯ ಒತ್ತಡ ಇದ್ದರೂ ಸಹಿತ ಮಾನ್ಯ ಷಡಕ್ಷರಿ ಅವರು ಕಳೆದ 5 ವರ್ಷದಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಮತ್ತು ಅವರ ಪ್ರಾಮಾಣಿಕ ಪ್ರಯತ್ನ ಅವರ ಗೆಲುವಿಗೆ ಸಾಕ್ಷಿಯಾಗಿದೆ ಅಂಥೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೇನೆ. ಮತ್ತು ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಖಜಾಂಚಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
NPS ಅನ್ನ ಹೋಗಲಾಡಿಸಿ OPS ಅನ್ನ ಜಾರಿಗೆ ತರಬೇಕು ಮತ್ತು ಈ ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಜಾರಿ ತರಬೇಕು. 2026ರಲ್ಲಿ ಏನು ಕೇಂದ್ರ ವೇತನ ಆಯೋಗ ರಚನೆ ಮಾಡ್ತದೆ, ಆ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಸಹಿತ ಏಳನೆಯ ವೇತನವನ್ನು, ಕೇಂದ್ರ ಮಾದರಿಯ ವೇತನವನ್ನು ಜಾರಿ ತರಬೇಕು ಅಂಥೇಳಿ ಈ ಮೂಲಕ ನಾವು ಮನವಿ ಮಾಡ್ಕೋತೇವೆ.
ತಮ್ಮ ಹೆಸರು ಸರ್, ಎಲ್ಲಿಂದ?
ನಾನು ಬಸವರಾಜ್ ಹನಗಂಡಿ, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷ.